ನಮಸ್ಕಾರ ಸ್ನೇಹಿತರೆ ಇನ್ನೇನು ಮುಖ್ಯಮಂತ್ರಿ ಆಗೇ ಬಿಡ್ತಾರೆ ಕೆ ಶಿವಕುಮಾರ್ ಅನ್ನುವಷ್ಟರಲ್ಲಿ ಡಿ ಕೆ ಶಿವಕುಮಾರ್ ಅವರ ಹಳೆಯ ವಿಡಿಯೋ ಒಂದು ವೈರಲ್ ಆಗುತ್ತಿದೆ ಆ ವಿಡಿಯೋದಲ್ಲಿ ಅಂತದ್ದೇನಿದೆ ಗೊತ್ತಾ ಇನ್ನು ಡಿ ಕೆ ಶಿವಕುಮಾರ್ ರಾಜಕೀಯಕ್ಕೆ ಬರೋಕೆ ಮುಂಚೆ ನೀಲಿ ಚಿತ್ರಗಳನ್ನ ತೋರಿಸ್ತಿದ್ದು ನಿಜಾನ ಡಿಕೆ ಶಿವಕುಮಾರನ್ನು ಪ್ರತಿಯೊಬ್ರು ಬಂಡೆ ಅಂತ ಕರೆಯೋದು ಯಾಕೆ ಡಿ ಕೆ ಶಿವಕುಮಾರ್ಗೂ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಇರುವಂತಹ ಸಂಬಂಧವಾದರೂ ಏನು ಈಗ ವೈರಲ್ ಆಗ್ತಿರೋ ವಿಡಿಯೋದಲ್ಲಿ ಅಂತದ್ದೇನಿದೆ ಗೊತ್ತಾ ನೋಡುವ ಮುನ್ನ ನಿಮ್ಮ ಎಲ್ಲಾ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರ ಸಿಗಲಿದೆ ಅದಕ್ಕೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯವರೆಗೂ ತಪ್ಪದೆ ನೋಡಿ ಅದಕ್ಕೂ ಮುನ್ನ ಜನರ ದುಡ್ಡನ್ನು ಕೊಳ್ಳೆ ಹೊಡೆದ ಎಲ್ಲಾ ರಾಜಕಾರಣಿಗಳ ಮನೆಯ ಮೇಲೆ ಇಡೀ ದಾಳಿ ಮಾಡಿ ಸರ್ಕಾರ ಮುಟ್ಟುಗೋಲು ಹಾಕೋಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ ಹಾಗೂ ಡಿ ಕೆ ಶುಕುಮಾರ್ ಅವರು ಕರ್ನಾಟಕದ ಮುಂದಿನ ಮುಖ್ಯಮಂತ್ರಿ ಆಗೋಕೆ ನಿಮ್ಮ ಬೆಂಬಲವಿದೆಯಾ ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ ಡಿ ಕೆ ದೇಶನೆ ಲೂಟಿ ಮಾಡ್ತಾನೆ ನಾನು ಡಿ ಕೆ ಮೇಲೆ ದೊಡ್ಡ ಕಂಪ್ಲೇಂಟ್ ಮಾಡಿದ್ದೀನಿ ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೇಳಿದೀನಿ ನಾನು ಕನಕಪುರದಲ್ಲಿ ಏಳು ವರ್ಷ ಗೌರ್ಮೆಂಟ್ ಡಾಕ್ಟರ್ ಇದ್ದೆ ಅವ ಡಿ ಕೆ ಮರ್ಡರ್ ಕೇಸ್ರ ತಗೊಂಡ್ ಆಕ್ಸಿಡೆಂಟ್ ಅಂತ ಪಿ ಎ ಮಾಡೋನು ಸ್ನೇಹಿತರೆ ಡಿ ಕೆ ಶುಕುಮಾರ್ ಅವರ ಟೈಮೇ ಸರಿ ಇಲ್ಲ ಅಂತ ಕಾಣಿಸುತ್ತೆ ಅವರನ್ನು ಸಿಎಂ ಮಾಡೋಕೆ ಬಿಜೆಪಿ ನೋ ಬಿಡ್ತಿಲ್ಲ ಕಾಂಗ್ರೆಸ್ ಬಿಡ್ತಿಲ್ಲ ಕೆ ಶಿವಕುಮಾರ್ ಏನಾದ್ರೂ ಸಿಎಂ ಆಗಿಬಿಟ್ರೆ ಬಿಜೆಪಿಯವರು ಅವರ ಮೇಲಿನ ಹಳೇ ಇಡಿ ಸಿಬಿಐ ಕೇಸ್ ಗಳನ್ನ ಓಪನ್ ಮಾಡಿ ಜೈಲ್ಗೆ ಹಾಕಿಸ್ಬಿಡ್ತಾರೆ ಅನ್ನುವ ಭಯ ಇದೆ ಅವರಿಗೆ ಮತ್ತೊಂದು ಕಡೆ ಸಿದ್ದರಾಮಯ್ಯನವರ ಕಡೆಯವರೇ ಡಿ ಕೆ ಶಿವಕುಮಾರ್ ಅವರ ಹಳೆಯ ವಿಡಿಯೋ ಒಂದನ್ನ ವೈರಲ್ ಮಾಡ್ತಿದ್ದಾರೆ ಆ ವಿಡಿಯೋದಲ್ಲಿ ಒಬ್ಬರು ಡಾಕ್ಟರ್ ಹೇಳ್ತಾರೆ ಡಿ ಕೆ ಶಿವಕುಮಾರ್ ಅವರು ಅನೇಕ ಜನರನ್ನ ಕೊಲೆ ಮಾಡಿಸಿದ್ರು ಅದನ್ನ ಆಕ್ಸಿಡೆಂಟ್ ಎಂದು ಆಸ್ಪತ್ರೆಗೆ ತರ್ತಿದ್ರು ನಾನೇ ಅದನ್ನ ಮಹಜರು ಮಾಡ್ತಿದ್ದೆ ಅಂತ ಹೇಳಿರುವಂತಹ ವಿಡಿಯೋ ಈಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ ಸ್ನೇಹಿತರೆ ಪ್ರತಿಯೊಬ್ಬ ಮನುಷ್ಯನು ಕಷ್ಟಪಟ್ಟು ದುಡಿಯೋದೆ ಹಣ ಸಂಪಾದನೆ ಮಾಡೋಣ ಅಂತ ಜೀವನವಿಡೀ ನಾವು ಕಷ್ಟಪಟ್ಟರು ಕೂಡ ಒಂದು ಕೋಟಿ ರೂಪಾಯಿ ದುಡಿಯೋಕೆ ಆಗೋದಿಲ್ಲ ಆದ್ರೆ ಕೆ ಶಿವಕುಮಾರ್ ಅವರ ಆಸ್ತಿ ಎರಡು ಸಾವಿರದ ನಾಲ್ಕರಲ್ಲಿ ಏಳು ಕೋಟಿ ರೂಪಾಯಿ ಇತ್ತು ಆದ್ರೆ ಈಗ ಕೇವಲ ಇಪ್ಪತ್ತು ವರ್ಷದಲ್ಲಿ ಅದು ಒಂದು ಸಾವಿರದ ನಾನೂರ ಹದಿಮೂರು ಕೋಟಿ ರೂಪಾಯಿ ಆಗಿದೆ ಏಳು ಕೋಟಿಯಿಂದ ಒಂದು ಸಾವಿರದ ನಾನೂರು ಕೋಟಿ ರೂಪಾಯಿ ಡಿ ಕೆ ಶಿವಕುಮಾರ್ ಅವರು ದುಡಿದಿದ್ದಾದರೂ ಹೇಗೆ ಅಂತ ನೋಡುವ ಮುನ್ನ ಅವರ ಹಿನ್ನೆಲೆಯನ್ನ ತಿಳಿದುಕೊಳ್ಬೇಕು ಅವರು ಹೇಗೆ ಬೆಳೆದ್ರು ಎಲ್ಲವನ್ನ ನೋಡೋಣ ಬನ್ನಿ ಡಿ ಕೆ ಶಿವಕುಮಾರ್ ಅಂದ್ರೆ ಪೂರ್ಣ ಹೆಸರು ದೊಡ್ಡಾಲಹಳ್ಳಿ ಕೆಂಪೇಗೌಡ ಶಿವಕುಮಾರ್ ಅವರು ಇವರು ಹುಟ್ಟಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರ ಮೇ ಹದಿನೈದರಂದು ಅಂದಿನ ಮೈಸೂರು ರಾಜ್ಯದ ಬೆಂಗಳೂರು ಜಿಲ್ಲೆಯ ಕನಕಪುರದಲ್ಲಿ ಇವರ ತಂದೆ ಹೆಸರು ಕೆಂಪೇಗೌಡ ಮತ್ತು ತಾಯಿಯ ಹೆಸರು ಗೌರಮ್ಮ ಡಿಕೆ ಸುರೇಶ್ ಇವರಿಗೆ ತಮ್ಮನಾದರೆ ಡಿಕೆ ಪದ್ಮ ಅವರು ಇವರ ತಂಗಿ ಕಾಲೇಜಿನಲ್ಲಿ ಸ್ಟೂಡೆಂಟ್ ಪಾಲಿಟಿಕ್ಸ್ನಲ್ಲಿ ಸಕ್ರಿಯರಾಗಿದ್ದರು ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ಪಕ್ಷದ ವಿದ್ಯಾರ್ಥಿ ಘಟಕವಾದ ಎನ್ಎಸ್ ಸೇರಿದ್ರು ಆನಂತರ ಡಿಕೆ ಶಿವಕುಮಾರ್ ಅವರಿಗೆ ಕಾಲೇಜ್ ದಿನಗಳಲ್ಲೇ ಬೆಂಗಳೂರಿನ ವರ್ಲ್ಡ್ ಡಾನ್ ಆದ ಕೊತ್ವಾಲ್ ರಾಮಚಂದ್ರರವರ ಜೊತೆ ಲಿಂಕ್ ಇತ್ತು ಇನ್ನು ಡಿಕೆ ಶಿವಕುಮಾರ್ ಅವರಿಗೆ ರಾಜಕೀಯ ಗುರು ಅಂದರೆ ಎಲ್ ಎನ್ ಮೂರ್ತಿ ಅವರು ಇತ್ತೀಚೆಗಷ್ಟೇ ಈ ಬಗ್ಗೆ ಅವರೇ ಹೇಳಿದರು ಅವರ ಪ್ರಕಾರ ಡಿಕೆ ಶಿವಕುಮಾರ್ಗೆ ಎದೆ ಉಬ್ಬಿಸಿ ನಡೆಯುವಂತ ಅಭ್ಯಾಸವಂತೆ ಇದು ಆಗಿನ ರೌಡಿಗಳಿಗೆ ಆಗ್ತಿರ್ಲಿಲ್ವಂತೆ ಅವರು ಡಿಕೆ ಶಿವಕುಮಾರ್ ಅವರ ತಲೆ ಮೇಲೆ ಹೊಡಿತಿದ್ರಂತೆ ಅಳತಾ ಬರ್ತಿದ್ರಂತೆ ಡಿ ಕೆ ಶಿವಕುಮಾರ್ ಅವರು ಎಲ್ ಎನ್ ಮೂರ್ತಿ ಅವರ ಹತ್ರ ಕಂಪ್ಲೇಂಟ್ಸನ್ನು ಹೇಳ್ತಿದ್ರಂತೆ ಆಗ ಎಲ್ ಎನ್ ಮೂರ್ತಿಯವರು ಅವರಿಗೆಲ್ಲ ನಾನು ಬುದ್ಧಿವಾದ ಹೇಳ್ತೀನಿ ಅಂತಿದ್ರಂತೆ ಇನ್ನು ಎಲ್ ಎನ್ ಮೂರ್ತಿ ಅವರು ಇಲ್ಲದಿದ್ದಾಗ ಕೊತ್ವಾಲ್ ರಾಮಚಂದ್ರ ಅವರ ಬಳಿ ಡಿ ಕೆ ಶಿವಕುಮಾರ್ ಅವರು ಹೇಳ್ಕೊಳ್ತಿದ್ರಂತೆ ಆಗ ಆಯಿತು ಅವರಿಗೆಲ್ಲ ನಾನು ಬುದ್ಧಿ ಹೇಳ್ತೀನಿ ನೀನು ಸ್ವಲ್ಪ ಗಾಡಿ ಒರೆಸು ಅಂದಾಗ ಡಿ ಕೆ ಶಿವಕುಮಾರ್ ಅವರು ಗಾಡಿ ಒರೆಸೋ ಕೆಲಸವನ್ನು ಮಾಡ್ತಿದ್ರಂತೆ ಕಾಲೇಜ್ ದಿನಗಳಲ್ಲೇ ಡಿ ಕೆ ಶಿವಕುಮಾರ್ ಶ್ರೀಗಂಧ ಗಾಂಜಾ ವ್ಯವಹಾರವನ್ನ ಮಾಡ್ತಿದ್ರು ಮತ್ತು ರೂಮ್ ನಲ್ಲಿ ತಂದಿಡ್ತಿದ್ರು ಅಂತ ಎಲ್ ಎನ್ ಮೂರ್ತಿ ಅವರೇ ಹೇಳಿದ್ದಾರೆ ಈ ಕಾರಣಕ್ಕೆ ಡಿ ಡಿಕೆ ಶಿವಕುಮಾರನ್ನ ಕೊತ್ವಾಲ್ ರವರ ಶಿಷ್ಯ ಅಂತ ಕೂಡ ಕರೀತಾರೆ ಇದರ ಬಗ್ಗೆ ಡಿ ಕೆ ಶಿವಕುಮಾರ್ಗೆ ಪ್ರಶ್ನೆ ಮಾಡಿದ್ರೆ ನಾನು ಅವರ ಶಿಷ್ಯ ಅನ್ನೋಕೆ ಏನ್ ದಾಖಲೆ ಇದೆ ನನ್ನ ಜೀವನದಲ್ಲಿ ತುಂಬಾ ಜನ ಬಂದು ಹೋಗಿದ್ದಾರೆ ತಪ್ಪೇನಿದೆ ಅಂತ ಕೂಡ ಹೇಳ್ತಾರೆ ಸಾವಿರದ ಒಂಬೈನೂರ ಎಂಬತ್ತೈದರ ವಿಧಾನಸಭಾ ಚುನಾವಣೆಯಲ್ಲಿ ಸಾತ್ನೂರು ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಯುವಕ ಡಿ ಕೆ ಶಿವಕುಮಾರ್ ಪಾಲಾಯಿತು ಆಗ ಡಿ ಕೆ ಶಿಗೆ ಇಪ್ಪತ್ತ್ಮೂರು ವರ್ಷ ವಯಸ್ಸು ಇವರಿಗೆ ಎದುರಾಳಿಯಾಗಿದ್ದು ಐವತ್ತೆರಡು ವರ್ಷದ ದೇವೇಗೌಡರು ಜನತಾ ಪಕ್ಷದ ದೇವೇಗೌಡರು ಹಾಸನದ ಹೊಳೆ ನರಸೀಪುರ ಕ್ಷೇತ್ರದ ಜೊತೆಗೆ ಸಾತನೂರು ಕ್ಷೇತ್ರದಲ್ಲೂ ಕೂಡ ನಿಂತಿದ್ದರು ಮತ್ತು ಡಿ ಕೆ ಅವರು ಎರಡನೇ ಸ್ಥಾನವನ್ನು ಪಡೆದರು ಇದರಿಂದ ಕಾಂಗ್ರೆಸ್ ನಾಯಕರು ಡಿ ಕೆ ಶಿವಕುಮಾರ್ನ ಗುರುತಿಸುವಂತಾಯಿತು ಅಂದರೆ ದೇವೇಗೌಡರು ಈ ಒಂದು ಎಲೆಕ್ಷನ್ನಲ್ಲಿ ಗೆದ್ರು ಹೀಗಾಗಿ ಡಿ ಕೆ ಶಿವಕುಮಾರ್ ವರ್ಸಸ್ ದೇವೇಗೌಡರ ಫ್ಯಾಮಿಲಿ ಜೊತೆ ಫೈಟ್ ಶುರುವಾಯಿತು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಎಲೆಕ್ಷನ್ಸ್ನಲ್ಲೂ ಸಾತ್ನೂರು ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಡಿ ಕೆ ಶಿವಕುಮಾರ್ಗೆ ಸಿಕ್ತು ಈ ಸಲ ಎದುರಾಳಿಯಾಗಿದ್ದು ಜನತಾ ಪಾರ್ಟಿಯಿಂದ ಯು ಕೆ ಸ್ವಾಮಿ ಅನ್ನುವರು ಬಟ್ ಡಿ ಕೆ ಶಿವಕುಮಾರ್ ಅವರು ಸಾತ್ನೂರಿನಲ್ಲಿ ಸ್ವಾಮಿ ಅವರನ್ನ ಸೋಲಿಸಿ ಮೊದಲ ಬಾರಿಗೆ ಎಂಎಲ್ಎ ಆದರು ಇನ್ನು ಕಾಂಗ್ರೆಸ್ ಗೆದ್ದು ಅಧಿಕಾರಕ್ಕೆ ಬಂತು ಸಾವಿರದ ಒಂಬೈನೂರ ತೊಂಬತ್ತರಿಂದ ತೊಂಬತ್ತೆರಡರವರೆಗೆ ಸಚಿವರಾಗಿದ್ದರು ಕೆ ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಡಿಕೆ ಶಿವಕುಮಾರ್ಗೆ ಕಾಂಗ್ರೆಸ್ ಟಿಕೆಟ್ ಮಿಸ್ ಆಗೋಯಿತು ಸೊ ಹಾಗಾಗಿ ಸ್ವತಂತ್ರವಾಗಿ ನಿಂತು ಗೆದ್ರು ನಂತರ ಡಿ ಕೆ ಶಿವಕುಮಾರ್ ಅವರು ಎಸ್ ಎಂ ಕೃಷ್ಣರಿಗೆ ತುಂಬಾ ಹತ್ತಿರವಾದರು ಆಗ ಕೆ ಶಿವಕುಮಾರ್ ಮಿನಿಸ್ಟರ್ ಆದರು ಇನ್ನು ಎರಡು ಸಾವಿರದ ಆರರಲ್ಲಿ ಶಿ ಅವರನ್ನ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷರನ್ನಾಗಿ ಮಾಡಲಾಯಿತು ಆಗ ಎರಡು ಸಾವಿರದ ಆರರಲ್ಲಿ ಕರ್ನಾಟಕ ಸ್ಟೇಟ್ ಓಪನ್ ಯೂನಿವರ್ಸಿಟಿಯಲ್ಲಿ ಎಂಎ ಇನ್ ಪೊಲಿಟಿಕಲ್ ಸೈನ್ಸ್ ಮಾಡಿದ್ರು ಡಿಕೆ ಶಿವಕುಮಾರ್ ಅವರು ಎರಡ್ ಸಾವಿರದ ಎಂಟರಲ್ಲಿ ಕನಕ್ಪುರದಲ್ಲಿ ಡಿಕೆ ಶಿವಕುಮಾರ್ ಅವರು ಜಯಬೇರಿ ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದರು ಡಿಕೆ ಶಿವಕುಮಾರ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯನವರು ಸಿಎಂ ಆದರು ಆಗ ಡಿಕೆ ಶಿವಕುಮಾರ್ ಅವರು ಮಂತ್ರಿಯಾದರು ನಂತರ ಎರಡ್ ಸಾವಿರದ ಹದಿನಾಲ್ಕರಿಂದ ಹದಿನೆಂಟರವರೆಗೆ ಇಂಧನ ಸಚಿವರಾದರು ಡಿ ಕೆ ಶಿವಕುಮಾರ್ ಅವರು ಎರಡ್ ಸಾವಿರದ ಹದಿನೇಳರಲ್ಲಿ ಡಿ ಕೆ ಶಿವಕುಮಾರ್ ಅವರ ಮೇಲೆ ಐಟಿ ರೇಡ್ ನಡೆಯಿತು ಅರವತ್ತೇಳು ಕಡೆಗಳಲ್ಲಿ ಮುನ್ನೂರು ಅಧಿಕಾರಿಗಳು ಎಂಬತ್ತು ಗಂಟೆಗಳ ಕಾಲ ರೇಡ್ ಮಾಡಿದ್ರು ದಾಳಿ ವೇಳೆ ಮುನ್ನೂರು ಕೋಟಿ ಅಕ್ರಮ ಆಸ್ತಿ ಪತ್ತೆ ಅಂತ ವರದಿ ಕೂಡ ಆಯಿತು ಎರಡ್ ಸಾವಿರದ ಹದಿನೆಂಟರಲ್ಲಿ ಮತ್ತೆ ಮಿನಿಸ್ಟರ್ ಆದರು ಡಿ ಕೆ ಶಿವಕುಮಾರ್ ಅವರು ಸರ್ಕಾರ ಉಳಿಸಿಕೊಳ್ಳಲು ಭಾರೀ ಸರ್ಕಸ್ ಮಾಡಿದ್ರು ಆದರೆ ಅದು ಆಗಲಿಲ್ಲ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿಕೆ ಶಿವಕುಮಾರ್ ಅವರು ಅರೆಸ್ಟ್ ಆದರು ಅಕ್ರಮ ಹಣ ವರ್ಗಾವಣೆ ಕೇಸ್ ನಾಡಿ ರವರು ಡಿಕೆ ಶಿವಕುಮಾರ್ ಅವರನ್ನು ಅರೆಸ್ಟ್ ಮಾಡಿದ್ರು ದೆಹಲಿಯ ತಿಹಾರ್ ಜೈಲ್ಗೆ ಇವರನ್ನ ಹಾಕಲಾಯಿತು ಐವತ್ತು ದಿನಗಳ ಬಳಿಕ ಜಾಮೀನಿನ ಮೇಲೆ ರಿಲೀಸ್ ಆದರು ಡಿಕೆಶಿ ಅವರು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಇವರಿಗೆ ಸಿಕ್ತು ಕೆಪಿಸಿಸಿ ಅಧ್ಯಕ್ಷ ಪಟ್ಟ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಡಿಸಿಎಂ ಆದರು ಇನ್ನು ಮದುವೆಯ ವಿಚಾರಕ್ಕೆ ಬರುವುದಾದ್ರೆ ಡಿಕೆ ಶಿವಕುಮಾರ್ ಅವರು ಸಾವಿರದ ಒಂಬೈನೂರ ತೊಂಬತ್ ಉಷಾ ಎಂಬುವವರ ಜೊತೆ ಮದುವೆ ಆದರೂ ಇವರಿಗೆ ಮೂವರು ಮಕ್ಕಳು ಐಶ್ವರ್ಯ ಆಭರಣ್ ಮತ್ತು ಆಕಾಶ್ ಅಂತ ಆಸ್ತಿ ವಿಚಾರಕ್ಕೆ ಬರುವುದಾದ್ರೆ ದೇಶದ ಶ್ರೀಮಂತ ಶಾಸಕರಲ್ಲಿ ಒಬ್ಬರೆನಿಸಿಕೊಂಡಿದ್ದಾರೆ ಡಿ ಕೆ ಶಿವರು ಎರಡ್ ಸಾವಿರದ ಎಂಟರಲ್ಲಿಯೇ ಎಪ್ಪತ್ತೈದು ಕೋಟಿ ರೂಪಾಯಿಯಷ್ಟು ಆಸ್ತಿಯನ್ನು ಘೋಷಣೆ ಮಾಡ್ಕೊಂಡಿದ್ರು ಎರಡ್ ಸಾವಿರದ ಹದಿಮೂರರಲ್ಲಿ ಇನ್ನೂರ ಐವತ್ತು ಕೋಟಿ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು ಮತ್ತು ಎರಡ್ ಸಾವಿರದ ಹದಿನೆಂಟರಲ್ಲಿ ಎಂಟುನೂರ ನಲವತ್ತು ಕೋಟಿ ಅಂತ ಘೋಷಣೆಯನ್ನ ಮಾಡ್ಕೊಂಡಿದ್ರು ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೇವಲ ಶಿ ಅವರ ಆಸ್ತಿನೇ ಸಾವಿರದ ನಾನೂರ ಹದಿಮೂರು ಕೋಟಿ ಅಂತ ಘೋಷಿಸಿಕೊಂಡಿದ್ದಾರೆ ಮಗಳ ಹೆಸರಿನಲ್ಲೂ ಕೂಡ ನೂರಾರು ಕೋಟಿ ಆಸ್ತಿ ಇದೆ ಅಷ್ಟೇ ಅಲ್ಲದೆ ಡಿ ಕೆ ಶಿವಕುಮಾರ್ ಅವರ ಒಡೆತನದ ಇಂಟರ್ ನ್ಯಾಷನಲ್ ಸ್ಕೂಲ್ ಕೂಡ ಇದೆ ನ್ಯಾಷನಲ್ ಹಿಲ್ ವ್ಯೂ ಪಬ್ಲಿಕ್ ಸ್ಕೂಲ್ ಇದನ್ನ ಮಗಳೇ ನಡ್ಸ್ಕೊಂಡು ಹೋಗ್ತಿದ್ದಾರೆ ಮಗಳಾದ ಐಶ್ವರ್ಯರನ್ನು ಮಾಜಿ ಮುಖ್ಯಮಂತ್ರಿಗಳಾದ ದಿವಂಗತ ಎಸ್ ಎಂ ಕೃಷ್ಣರವರ ಮೊಮ್ಮಗನಿಗೆ ಮದುವೆ ಮಾಡಿಕೊಟ್ಟಿದ್ದಾರೆ ಅಂದರೆ ಕೆಫೆ ಕಾಫಿ ಡೇ ಓನರ್ ಅವರ ಮಗನೆ ಡಿಕೆ ಶಿವಕುಮಾರ್ ಅವರ ಅಳಿಯ ಇನ್ನು ಬೆಂಗಳೂರಿನಲ್ಲಿರುವ ಅನೇಕ ದೊಡ್ಡ ದೊಡ್ಡ ಮಾಲ್ಗಳು ಕೂಡ ಡಿಕೆ ಶಿವಕುಮಾರ್ ಅವರ ಹೆಸರಿನಲ್ಲಿದೆ ಡಿಕೆ ಶಿವಕುಮಾರ್ ಅವರು ಬೆಂಗಳೂರಿನ ಯಾವುದೇ ಲೇಔಟ್ ತೋರಿಸಿದ್ರೂ ಕೂಡ ಆ ಲೇಔಟ್ಗಳಲ್ಲಿ ಇವರಿಗೆ ಸೈಟ್ಗಳಿವೆ ಡಿಕೆ ಶಿವಕುಮಾರನ್ನು ಭಾರತದ ಎರಡನೇ ಅತಿ ಶ್ರೀಮಂತ ರಾಜಕಾರಣಿ ಮತ್ತು ಕರ್ನಾಟಕದ ನಂಬರ್ ಒನ್ ಶ್ರೀಮಂತ ರಾಜಕಾರಣಿ ಅಂತ ಕೂಡ ಘೋಷಿಸಲಾಗಿದೆ ಇನ್ನು ಇವರು ಘೋಷಣೆ ಮಾಡಿಕೊಂಡಿರೋದು ಸಾವಿರದ ನಾನ್ನೂರ ಹದಿಮೂರು ಕೋಟಿ ರೂಪಾಯಿಯಷ್ಟು ಆಸ್ತಿ ಇನ್ನು ಘೋಷಿಸಿಕೊಳ್ಳದ ಆಸ್ತಿ ಹತ್ತು ಸಾವಿರ ಕೋಟಿಗೂ ಜಾಸ್ತಿ ಇದೆ ಅಂತ ಕೂಡ ಹೇಳ್ತಾರೆ ಇನ್ನು ಸಾಮಾನ್ಯರಾಗಿದ್ದ ಡಿಕೆ ಶಿವಕುಮಾರ್ ಅವರು ಇಷ್ಟು ಆಸ್ತಿ ಮಾಡಿದ್ದು ಹೇಗೆ ಗೊತ್ತಾ ಮಾಜಿ ಮುಖ್ಯಮಂತ್ರಿಗಳಾದ ಜೆಡಿಎಸ್ ಪಕ್ಷದ ಕುಮಾರಸ್ವಾಮಿ ಅವರು ಹೇಳೋ ಪ್ರಕಾರ ರಾಜಕೀಯಕ್ಕೆ ಬರೋ ಮುಂಚೆ ಡಿ ಕೆ ಶಿವಕುಮಾರ್ ಅವರು ಟೆಂಟ್ಗಳಲ್ಲಿ ಬ್ಲೂ ಫಿಲ್ಮ್ ಅಂದ್ರೆ ನೀಲಿ ಚಿತ್ರಗಳನ್ನ ತೋರಿಸ್ತಿದ್ರು ಅಂತ ಆಮೇಲೆ ಕನಕಪುರದ ಬಂಡೆಕಲ್ಲು ಕ್ರಷರ್ ಬಿಸ್ನೆಸ್ ಮಾಡಿ ಹಂತ ಹಂತವಾಗಿ ಬೆಳೆದ್ರು ಅಂತ ರಾಜ್ಯದ ಸಂಪತ್ತನ್ನು ಲೂಟಿ ಮಾಡಿ ಮಟ್ಟಿಗೆ ಬೆಳೆದಿರೋದು ಎಂದು ಕುಮಾರಸ್ವಾಮಿ ಅವರು ಆರೋಪಿಸುತ್ತಾರೆ ಆದರೆ ಡಿ ಕೆ ಶಿವಕುಮಾರ್ ಅವರು ಹೇಳೋದು ಅವರು ಅಗ್ರಿಕಲ್ಚರ್ ಅಂದ್ರೆ ವ್ಯವಸಾಯ ಮಾಡಿ ರಿಯಲ್ ಎಸ್ಟೇಟ್ ಮಾಡಿ ಇಷ್ಟೊಂದು ಹಣವನ್ನ ಸಂಪಾದಿಸಿದ್ದಾರೆ ಅಂತ ಖುದ್ದು ಡಿ ಕೆ ಶಿವಕುಮಾರ್ ಅವರು ಹೇಳ್ಕೊಂಡಿದ್ದಾರೆ ಇನ್ನು ಎಲ್ಲ ಕಡೆ ಹರಿದಾಡುವ ಸುದ್ದಿ ಡಿ ಕೆ ಶಿವಕುಮಾರ್ಗೂ ಲಕ್ಷ್ಮೀ ಹೆಬ್ಬಾಳ್ಕರ್ಗೂ ಸಂಬಂಧವಿದೆ ಎಂದು ಗುಸುಗುಸು ಪಿಸುಪಿಸು ಎಲ್ಲಾ ಕಡೆ ಚರ್ಚೆಯಾಗಿದ್ದು ನಿಜ ಯಾಕಂದ್ರೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಡಿಕೆಶಿ ಅವರ ಮೇಲೆ ಇಡಿ ದಾಳಿಯಾದಾಗ ಇವರು ಕೋಟ್ಯಾಂತರ ರೂಪಾಯಿ ಹಣವನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಜೊತೆ ವ್ಯವಹಾರವನ್ನ ಮಾಡಿರ್ತಾರೆ ಆದ್ರೆ ಇದರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳೋದೇನಂದ್ರೆ ಇದು ಕೇವಲ ಬಿಸಿನೆಸ್ ವ್ಯವಹಾರ ಅಂತ ಇನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಕೇವಲ ಕೆಪಿಸಿಸಿಯ ಮಹಿಳಾ ಪ್ರೆಸಿಡೆಂಟ್ ಆಗಿದ್ರು ಆದ್ರೆ ಈಗ ಕರ್ನಾಟಕದ ಪ್ರಭಾವಿ ಆಗಿದ್ದಾರೆ ಇದೆಲ್ಲವೂ ಕೂಡ ಡಿಕೆ ಶಿವಕುಮಾರ್ ಅವರ ಆಶೀರ್ವಾದದಿಂದಲೇ ಸಾಧ್ಯವಾಗಿದ್ದು ಎಂದು ಹಲವರ ಅಭಿಪ್ರಾಯವಾಗಿದೆ ಒಟ್ಟಿನಲ್ಲಿ ಬೆಂಕಿ ಇಲ್ಲದೆ ಹೊಗೆ ಆಡೋದಿಲ್ಲ ಎಂಬುದು ನಮ್ಮ ಅಭಿಪ್ರಾಯ ಇನ್ನು ಡಿ ಕೆ ಶಿವಕುಮಾರ್ ಅವರಿಗೆ ತಮ್ಮ ಜೀವನದಲ್ಲಿ ಎಲ್ಲವೂ ಕೂಡ ಇದೆ ಆದರೆ ಅವರಿಗಿರುವ ಏಕೈಕ ಆಸೆ ಅಂತಂದ್ರೆ ಅದು ಕರ್ನಾಟಕದ ಮುಖ್ಯಮಂತ್ರಿ ಆಗೋ ಉದ್ದೇಶ ನಿಮ್ಗೆ ಏನಿಸುತ್ತೆ ಸ್ನೇಹಿತರೆ ಡಿಕೆ ಶಿವಕುಮಾರ್ ಅವರು ಕರ್ನಾಟಕದ ಮುಖ್ಯಮಂತ್ರಿಗಳಾದ್ರೆ ಒಳ್ಳೆಯ ಆಡಳಿತ ನೀಡುತ್ತಾರ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ ಹಾಗೆ ಈ ವಿಡಿಯೋವನ್ನು ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ ಧನ್ಯವಾದಗಳು